ಎಲ್ಲರಿಗೂ ನಮಸ್ಕಾರ. VinRash YouTube ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತಿನ ಸಂಚಿಕೆಯಲ್ಲಿ ಹೇಳೋದಾದರೆ ಕ್ಯಾಪ್ಟನ್ಸಿಯ ಟಾಸ್ಕನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಯಾರು ವಿನ್ ಆಗಿರ್ತಾರೆ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಹೆಚ್ಚು ಓಟನ್ನು ಗಳಿಸಿಕೊಂಡು ಎಮ್ ಎಮ್ ಟಿ ವಿ ತಂಡದವರು ವಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ನವರು ಒಂದು ಟಾಸ್ಕನ್ನು ನೀಡ್ತಾರೆ ಅಂತ ಹೇಳ್ಬೋದು. ಎಮ್ ಎಮ್ ಟಿ ವಿ ತಂಡದವರು ಯಾರು ವಿನ್ ಆಗಿರ್ತಾರೆ ಅವರು ಅಪೋಸಿಟ್ ತಂಡದಲ್ಲಿ ಅಂದರೆ ಡಿ ಡಿ ಟಿ ವಿ ಅವರಿಗೆ ಸಹಾಯವನ್ನು ಕೋರಿ ಅವರನ್ನು ಆಯ್ಕೆ ಮಾಡಿಕೊಂಡು ಕ್ಯಾಪ್ಟನ್ಸಿ ಆಟಕ್ಕೆ ಸಹಾಯ ಮಾಡಲು ಕೋರಿಕೊಳ್ಳಬೇಕು ಅಂತ ಒಂದು ಮಾತನ್ನು ಹೇಳ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ಬಂದ್ಬಿಟ್ಟು ಮೋಕ್ಷಿತಾ, ಶಿಶಿರ್, ಚೈತ್ರ ಕುಂದಾಪುರ, ರಜತ್, ಹನುಮಂತ ಇಷ್ಟು ಜನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಬೋದು. ಅವರು ಯಾರನ್ನು ಸಹಾಯ ಕೋರಿ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳೋದಾದರೆ ಹನುಮಂತ ಮಂಜಣ್ಣನ ರಿಕ್ವೆಸ್ಟ್ ಮಾಡ್ತಾರೆ, ಹಾಗೆ ರಜತ್ರವರು ತ್ರಿವಿಕ್ರಮ್ನನ್ನು ರಿಕ್ವೆಸ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಚೈತ್ರ ಕುಂದಾಪುರರವರು ಐಶ್ವರ್ಯರನ್ನು ಆಯ್ಕೆ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ಶಿಶಿರ್ ಅವರು ಭವ್ಯ ಗೌಡರನ್ನು ಆಯ್ಕೆ ಮಾಡ್ತಾರೆ ಅಂತ ಹೇಳ್ಬೋದು. ಲಾಸ್ಟಿಗೆ ಗೌತಮಿಯವರು ಉಳ್ಕೊಂಡಿರ್ತಾರೆ. ಮೋಕ್ಷಿತಾರವರು ಅವರನ್ನು ಮನವೊಲಿಸಲು ಹೋಗೋದಿಲ್ಲ, ಯಾಕಂದರೆ ನಾನು ಅವರಿಂದ ಟಾಸ್ಕ್ ಆಡಿ ಅವರಿಂದ ನಾನು ಕ್ಯಾಪ್ಟನ್ಸಿ ಗೆದ್ದಿದ್ದೀನಿ ಅಂತ ಹೇಳೋ ಪಟ್ಟ ನನಗೆ ಬೇಕಾಗಿಲ್ಲ ಬೇಕಾಗಿಲ್ಲ ನಾನು ಕ್ಯಾಪ್ಟನ್ ಆಗೋದು ನನಗಿಷ್ಟ ಇಲ್ಲ, ಅವ್ರ ಜೊತೆ ಆಡೋಕ್ಕೆ ನನಗಿಷ್ಟ ಇಲ್ಲ, ಅದರಿಂದ ನಾನು ಆಟವನ್ನು ಆಡಲ್ಲ, ಕ್ಯಾಪ್ಟನ್ಸಿ ಆಟ ನನಗೆ ಬೇಡ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಹಾಗೆ ನನ್ನ ಬಿಗ್ ಬಾಸ್ ಮನೆಯವರು ನಾಳೆ ಕಳಿಸ್ತೀನಿ ಅಂದರೆ ಮನೆಗೆ ನಾನು ಹೋಗ್ತೀನಿ, ನನ್ನೇನು ಅಭ್ಯಂತರ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಎಮ್ ಎಮ್ ಟಿ ವಿ ತಂಡದವರು ಅವ್ರದ್ದು ತಂಡದವರು ಎಲ್ಲ ಮನವೊಲಿಸಲು ಹೇಳ್ತಾರೆ, ಶಿಶಿರೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ, ಇದು ಆಟ ಥರ ಆಟ, ಇನ್ನು ಆಟ ಆಡೋಕ್ಕೆ ಬಂದಿರೋದು, ನೀನು ಈ ಥರ ಮಾಡೋಕ್ಕೆ ಹೋಗಬೇಡ, ನಿನಗೆ ನೇರವಾಗಿ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಆದರೂ ಸಮೇತ ಮೋಕ್ಷಿತರವರು ಇಲ್ಲ, ನಾನು ಅವರಿಂದ ಕ್ಯಾಪ್ಟನ್ ಆಟ ಆಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಇದರಿಂದ ಮೋಕ್ಷಿತಾರವರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಈ ನಿರ್ಧಾರವನ್ನು ಬಿಗ್ ಬಾಸ್ನವರಿಗೆ ತಿಳಿಸಿದ್ರಿಂದ ನಿರ್ಧಾರವನ್ನು ಬಿಗ್ ಬಾಸ್ನವರಿಗೆ ತಿಳಿಸಿರೋದ್ರಿಂದ ಬಿಗ್ ಬಾಸ್ನವರು ನೀವು ಮುಂದಿನ ದಿನಗಳಲ್ಲಿ ಇದಕ್ಕೆ ಬೆಲೆ ತೆರಬೇಕಾಗುತ್ತದೆ ಅಂತ ಹೇಳ್ತಾರೆ. ಇದರಿಂದ ಸ್ವಲ್ಪ ಬೇಜಾರಾಗ್ತಾರೆ ಅಂತ ಹೇಳ್ಬೋದು ಮೋಕ್ಷಿತಾರವರು. ಆದರೂ ಕೂಡ ಅವರ ನಿರ್ಧಾರಕ್ಕೆ ಅವರು ಬದ್ಧರಾಗಿದ್ದಾರೆ ಅಂತ ಹೇಳ್ಬೋದು. ಇದನ್ನೆಲ್ಲ ಪರಿಗಣಿಸಿಕೊಂಡು ಬಿಗ್ ಬಾಸ್ನವರು ಒಂದು ನಿರ್ಧಾರ ಬರ್ತಾರೆ. ಅಂದರೆ ಡಿ ಡಿ ತಂಡದವರಿಗೆ ಒಂದು ಚಾನ್ಸನ್ನು ಕೊಡ್ತಾರೆ, ನಿಮ್ಮಲ್ಲಿ ಇರುವ ಅಲ್ಲಿ ಯಾರಾದರ ಒಬ್ಬರನ್ನು ನೀವು ಕ್ಯಾಪ್ಟನ್ಸಿ ಆಟ ಆಡಲು ಆಯ್ಕೆ ಮಾಡ್ಬೋದು ಅಂತ. ಅದರಲ್ಲಿ ಎಲ್ಲರೂ ತ್ರಿವಿಕ್ರಮ್, ಮಂಜು, ಭವ್ಯ ಗೌಡ ಅವರೆಲ್ಲ ಆಲ್ಮೋಸ್ಟು, ಐಶ್ವರ್ಯ ಅವ್ರು ಆಲ್ಮೋಸ್ಟು ಎಲ್ಲರೂ ಕ್ಯಾಪ್ಟನ್ ಆಗಿದ್ದರು. ಗೌತಮಿ ಒಬ್ಬಳು ಆಗಿತ್ತಿಲ್ಲ. ನೀವೇ ಆಗಿ ಅಂತ ಎಲ್ಲರೂ ಹೇಳ್ತಾರೆ ಅಂತ ಹೇಳ್ಬೋದು. ಆದ್ದರಿಂದ ಗೌತಮಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಬರ್ತಾರೆ ಅಂತ ಹೇಳ್ಬೋದು. ಇದರಿಂದ ಇಷ್ಟು ಜನ ಸೇರ್ಕೊಳ್ತಾರೆ. ಆಮೇಲೆ ಪುನಃ ಬೇಕಾದ್ರೆ ನೀವು ಬಿಗ್ ಬಾಸ್ನವರು ಒಂದು ಆದೇಶ ಹೇಳ್ತಾರೆ, ನೀವು ಪುನಃ ಡಿ ಡಿ ಟಿ ವಿ ಅವ್ರನ್ನ ತಂಡವನ್ನು ನೀವು ಎಮ್ ಎಮ್ ಟಿ ವಿಯವರು ಮನವೊಲಿಸಿ ಅವ್ರನ್ನ ಬೇಕಾದ್ರೆ ನಿಮ್ಮ ಸಹಾಯಕ್ಕೆ ಕೋರಬಹುದು ಅಂತ ಒಂದು ಪುನಃ ಹೇಳ್ತಾರೆ. ಆದರೂ ಸಹ ಐಶ್ವರ್ಯ, ಚೈತ್ರರವರು ಅವರವರೇ ಆಟ ಆಡ್ತಾರೆ, ಅವ್ರು ಬಿಟ್ಕೊಡಲ್ಲ ಅಂತ ಹೇಳ್ಬೋದು. ಹಾಗೆ ತ್ರಿವಿಕ್ರಮ್ ಸಹ ಅಷ್ಟೇ. ಆದರೆ ಮೋಕ್ಷಿತಾರವರು ಮಾತ್ರ ಯಾವುದೇ ಕಾರಣಕ್ಕೂ ಮನವೊಲಿಸಲು ಹೋಗಲ್ಲ ಅಂತ ಹೇಳ್ಬೋದು. ಆದರೆ ಗೌತಮಿ ಅವರು ಧನ್ರಾಜ್ರವನ್ನು ಆಯ್ಕೆ ಮಾಡ್ತಾರೆ ಅಂತ ಹೇಳ್ಬೋದು. ಧನ್ರಾಜ್ರವರನ್ನು ಆಯ್ಕೆ ಮಾಡಿರೋದ್ರಿಂದ ಕ್ಯಾಪ್ಟನ್ಸಿಯ ಟಾಸ್ಕ್ ಆಡಲು ಇಷ್ಟು ಜನ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಬೋದು. ಮೋಕ್ಷಿತರವರನ್ನು ಉಸ್ತುವಾರಿ ನೋಡ್ಕೊಳ್ಳಲು ಬಿಡ್ತಾರೆ ಅಂತ ಹೇಳ್ಬೋದು. ನನಗೆ ಏನು ಅನಿಸ್ತು ಅಂದರೆ, ಮೋಕ್ಷಿತರವರು ಈ ಥರ ನಿರ್ಧಾರ ತಗೊಂಡಿದ್ದು ತಪ್ಪು ಅನ್ನಿಸ್ತು. ಅವರಿಗೆ ಅವರು ಮೋಸ ಮಾಡ್ಕೊಂಡಂಗಾಯಿತು. ಅವರಿಗೆ ಗೌತಮಿಯವರು, ಮಂಜುನವರು ಏನೇ ಅವರಿಗೆ ಬೇಜಾರ ಮಾಡಿದರೂ ಸಹ ಅವರು ಮುಂದೆ ಹೋಗಬಾರ್ದಿತ್ತು ಅನ್ನಿಸ್ತು. ಆಟ ಆಡಬೇಕಾಗಿತ್ತು, ಮುಂದುವರಿಬೇಕಿತ್ತು. ಎಷ್ಟೋ ಜನಗಳು ಅವರಿಗೆ ಓಟ್ ಹಾಕಿರ್ತಾರೆ, ಅವರನ್ನು ನಂಬಿಟ್ಟು. ತುಂಬ ಫ್ಯಾನ್ಸ್ಗಳು ಜಾಸ್ತಿ ಇದ್ದಾರೆ ಮೋಕ್ಷಿತರವರಿಗೆ. ಆಟ ಆಡ್ಬೋದಿತ್ತು, ಅವ್ರನ್ನೆಲ್ಲ ಕೇರ್ ಮಾಡೋ ಅವಶ್ಯಕತೆ ಇವಳಿಗಿತ್ತಿಲ್ಲ. ಇವಳ ಆಟ ಇವಳು ಆಡ್ಬೋದಿತ್ತು ಅಂತ ಅನ್ನಿಸ್ತು. ಒಬ್ಬರನ್ನು ಸಹ ಮನವೊಲಿಸಲು ಹೋಗಲೇ ಇಲ್ಲ ಇವಳು. ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ಲು ಅಂತ ಹೇಳ್ಬೋದು. ಅವು ಅವರ ವ್ಯಕ್ತಿತ್ವವನ್ನು ನನ್ನ ನನ್ನ ವ್ಯಕ್ತಿತ್ವ ನಾನು ಬಿಟ್ಕೊಡಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಮೋಕ್ಷಿತ ಹಾಗೂ ಮಂಜಣ್ಣನ ಇಬ್ಬರು ಸೇರಿಕೊಂಡು ಅಡುಗೆ ಮನೆಯಲ್ಲೆಲ್ಲ ಮಾತಾಡ್ಕೋತಿದ್ರು. ಬರಲೇಬೇಕು ನಮ್ಮ ಹತ್ರ, ಬರಲೇಬೇಕು ಬರಲೇಬೇಕು ಆ ಥರ ಒಂದು ಹೇಳ್ತಿದ್ರು. ಇವೆಲ್ಲ ನೋಡಿದಾಗ ಮೋಕ್ಷಿತರವರಿಗೆ ಬೇಜಾರಾಗಿರಬೇಕು ಅನಿಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗ್ಬೋದು ಅಂತ ನೋಡೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.